Taste Daily. Taste the Daily.
ವಿಜಯಪುರದ ಭೀಮಾ ನದಿಯಲ್ಲಿ ಭೀಕರ ಪ್ರವಾಹ ಸೃಷ್ಟಿಯಾಗಿದೆ. ಮಿರ್ಗಿ ಗ್ರಾಮದ ಜಮೀನಿಗೆ ನೀರು ನುಗ್ಗಿದೆ. ಜನ ಕಂಗಾಲಾಗಿದ್ದಾರೆ. ಹಳ್ಳಕ್ಕೆ ಅಡ್ಡಲಾಗಿ ನಿರ್ಮಿಸಿದಂಥ ಸೇತುವೆ ಕೂಡ ಜಲಾವೃತಗೊಂಡಿದೆ. ಹೀಗಾಗಿ ಜಮೀನಿನಲ್ಲಿ ವಾಸವಿದ್ದಂಥವರು ಬೋಟ್ಗಳಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಇಡೀ ಜಮೀನು ಮತ್ತು ಅವರ ಮನೆ ಹೆಂಗಾಗಿದೆ ಅಂತ ಹೇಳಿದ್ರೆ ಒಂದು ಐಲ್ಯಾಂಡ್ ರೀತಿಯಲ್ಲಿ ಆಗಿದೆ. ಸಂಪೂರ್ಣ ಜಲಾವೃತವಾಗಿರೋದ್ರಿಂದ ಅಲ್ಲಿ ವಾಸ ಇದ್ದಂಥವರು ಬೋಟ್ಗಳಲ್ಲಿ ತೆರಳಬೇಕಾದಂಥ ಸ್ಥಿತಿ ಇದೆ. ಅಪಾಯಕಾರಿಯಾಗಿದ್ದರೂ ಕೂಡ, ಯಾಕಂದರೆ ಬೋಟ್ನಲ್ಲಿ ಹೋಗೋದಷ್ಟು ಸುಲಭ ಅಲ್ಲ, ಭಾಳ ಅಪಾಯಕಾರಿ ಆಗಿರುತ್ತೆ. ಆದರೂ ಕೂಡ ಅಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಜಿಲ್ಲಾಡಳಿತ ಯಾಕೆ ಸೈಲೆಂಟ್ ಆಗಿದೆ ಅನ್ನುವ ಪ್ರಶ್ನೆ ಕೂಡ ಇಲ್ಲಿ ಉದ್ಭವ ಆಗ್ತಾ ಇದೆ. ಜಿಲ್ಲಾಡಳಿತ ತತ್ಕ್ಷಣ ಬೇಕಾದಂಥ ಕೆಲವು ತುರ್ತು ಮತ್ತು ಅಗತ್ಯ ಕ್ರಮಗಳನ್ನು ಮಾಡಬೇಕಾಗಿತ್ತು. ಆದರೆ ಜಿಲ್ಲಾಡಳಿತ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ಬೋಟ್ನಲ್ಲಿ ಹೋಗುವಂಥವರಿಗೆ ಕನಿಷ್ಠ ಜೀವ ರಕ್ಷಕ ಅಂತ ಹೇಳಿದ್ರೆ ಲೈಫ್ ಜಾಕೆಟ್ ಬೇಕಾ ಕೂಡ ಇಲ್ಲ. ಹೀಗೆ ಲೈಫ್ ಜಾಕೆಟ್ ನೀಡದೇ ನಿರ್ಲಕ್ಷ್ಯ ವಹಿಸ್ತಾ ಇದೆ. ಬೋಟ್ ವ್ಯವಸ್ಥೆ ಮಾಡುವಂಥ ಭರವಸೆ ನೀಡಿದ್ದಾರೆ ಇಂಡಿ ಶಾಸಕ ಯಶವಂತರಾಯಗೌಡ ಪಾಟೀಲ್ ಹೇಳಿದ್ದಾರೆ. ಬಟ್ ತತ್ಕ್ಷಣ ಆಗಬೇಕು, ಆಗಿಲ್ಲ ಇಲ್ಲಿವರೆಗೂ ಕೂಡ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಗುರು ನೀಡ್ತಾರೆ. ಗುರು, ಯಾಕಿಷ್ಟು ನಿರ್ಲಕ್ಷ್ಯ, ಜೊತೆಗೆ ಎಷ್ಟೆಲ್ಲ ಏರಿಯಾಗಳಲ್ಲಿ ಇದ್ರ ಡ್ಯಾಮೇಜ್ ಆಗಿದೆ ಆ ಭಾಗದಲ್ಲಿ?
ದಶರಥ್, ಖಂಡಿತ ಅಂದ್ರೆ ಕಳೆದ 4-5 ದಿನಗಳಿಂದ ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಯಿಂದಾಗಿ 4 ಜಿಲ್ಲೆಗಳಲ್ಲಿ ಅಂದ್ರೆ ಪ್ರಮುಖ ವಿಜಯಪುರ, ಕಲಬುರಗಿ ಈ ಭಾಗದಲ್ಲಿ ಅತಿ ಹೆಚ್ಚು ಮಳೆಯಾಗೋದ್ರಿಂದಾಗಿ ಜಿಲ್ಲಾಡಳಿತ ಸಾಕಷ್ಟು ಕಟ್ಟುನಿಟ್ಟಿನ ಕ್ರಮವನ್ನು ವಹಿಸಬೇಕು ಅನ್ನೋ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಮುನ್ಸೂಚನೆಯನ್ನ ಕೂಡ ನೀಡಿರುವಂತ, ಅಂದ್ರೆ ಸತತವಾಗಿ ಬಿಟ್ಟು ಬಿಡದೆ ಅಂದ್ರೆ ಬೆಳಗ್ಗೆ ಪ್ರಾರಂಭವಾದ ಮಳೆ ಕಳೆದ 4 ದಿನಗಳಿಂದ ನಿರಂತರ ಮಳೆಯಿಂದಾಗಿ ಏನು ವಿಜಯಪುರ ಜಿಲ್ಲೆಯ ಮಿರ್ಗಿ ಗ್ರಾಮದ ಜಮೀನು ಮತ್ತು ಬೋಟುಗಳ ಮೂಲಕ ಸಂಚಾರ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಸ್ಥಳೀಯ ಮೀನುಗಾರರ ಬೋಟ್ ಬಳಸಿ ಸಂಚಾರವನ್ನ ಮಾಡುವಂತ ಕೆಲಸಕ್ಕೂ ಕೂಡ ಜಿಲ್ಲಾಡಳಿತ ಮುಂದಾಗತ್ತೆ. ಅಂದ್ರೆ ವ್ಯವಸ್ಥಿತವಾಗಿ ಮೀನುಗಾರರ ಬೋಟ್ಗಳನ್ನ ಸಂಚರಿಸುವಂತ ಲೈಫ್ ಜಾಕೆಟ್ ಗಳನ್ನ ಜಿಲ್ಲಾಡಳಿತ ನೀಡಬೇಕಾಗತ್ತೆ. ಆದ್ರೆ ಯಾವುದೇ ರೀತಿಯಾಗಿ ಭೀಮಾ ತೀರದ ನದಿ ಸುತ್ತಮುತ್ತ ಮಿರುಗು ಗ್ರಾಮದಲ್ಲಿ ಹಳ್ಳಿ ಜಮೀನುಗಳಲ್ಲಿ ಸುತ್ತುವರೆದಿದ್ರಿಂದ 50ಕ್ಕೂ ಕುಟುಂಬಗಳು ಈಗಾಗಲೇ ಜಮೀನಿನಲ್ಲಿ ವಾಸಾಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಳ್ಳಗಳಲ್ಲಿ ಅಲ್ಲಲ್ಲಿ ಅಡ್ಡ ಹಳ್ಳಗಳು ಮತ್ತು ರಸ್ತೆಗಳು ಸಂಪೂರ್ಣವಾಗಿ ಈಗಾಗಲೇ ಜಲಾವೃತವಾಗಿರುವಂತದ್ದು. ಸದ್ಯ ಬೋಟ್ ಮೂಲಕ ಮತ್ತು ಮಕ್ಕಳನ್ನ, ವೃದ್ಧರನ್ನ ಬೇರೆಡೆಗೆ ಸ್ಥಳಾಂತರ ಮಾಡುವಂತ ಕೆಲಸಕ್ಕೂ ಕೂಡ ಮುಂದಾಗಿದ್ದಾರೆ. ಆದ್ರೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರು ಸಭೆಯನ್ನ ಕೂಡ ಮಾಡಿದ್ದಾರೆ. ಸಭೆ ಬಳಿಕ ಆದರೂ ಕೂಡ ಜಿಲ್ಲಾಡಳಿತ ಯಾಕೆ ಎಚ್ಚೆತ್ಕೊಳ್ತಿಲ್ಲ ಮತ್ತು ಇಲ್ಲಿ ಶಾಸಕರು ಯಾಕೆ ಭೇಟಿ ಕೊಡ್ತಾ ಇಲ್ಲ ಅನ್ನೋದು ಇಲ್ಲಿ ಸಾರ್ವಜನಿಕರು ಮತ್ತು ಅಲ್ಲಿ ಜನರು ಒಂದು ರೋಷ ಹೋಗಿರುವಂತದ್ದು. ಪ್ರಮುಖವಾಗಿ ಏಕಾಏಕಿ ನೀರು ಬಿಡುವುದರಿಂದ ಸಾಕಷ್ಟು ನಮಗೆ ಅವಾಂತರ ಸೃಷ್ಟಿಯಾಗಿದೆ. ಜೊತೆಗೆ ನೀರು ಬಿಡೋದಕ್ಕಿಂತ ಮುಂಚಿತವಾಗಿ ನಮಗೆ ಸ್ಥಳೀಯರಿಗೆ ಮಾಹಿತಿಯನ್ನಾದ್ರೂ ಕೊಡಬೇಕಾಗಿತ್ತು. ಏಕಾಏಕಿ ಏನು ಬಿಟ್ಟು ಬಿಡದೆ ಬರ್ತಕ್ಕಂತ ಮಳೆ ನೀರು ಮತ್ತು ಇಲ್ಲಿ ಭೀಮಾ ನದಿಯಿಂದ ಬರ್ತಕ್ಕಂತ ನದಿಯ ನೀರಿನ ಪ್ರಮಾಣ ಹೆಚ್ಚಾಗಿದ್ರಿಂದ ಈಗಾಗಲೇ 15 ಕುಟುಂಬಗಳು.